ಅಪ್ಪ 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 ಮನಿ ಮನಿ ನೋಡಲ್ಲ ಎಷ್ಟು ದೊಡ್ಡ ನೋಡಿಲಿ. ಅಪ್ಪ ಅಪ್ಪ ಬೈಕ್ ನೋಡಿಲ್ಲ, ಕಾರ್ ನೋಡಿಲ್ಲ, ಕಾರ್ ಕಾರ್ ನೋಡಲ್ಲ, ಕಾರ್ ಅಲ್ಲಿ ನೋಡು, ಬೈಕ್ ಒಳಗೆ ಬರತ್ತಾವ, ಬೈಕ್ ಒಳಗೆ ಬರತ್ತಾವ ನೋಡಿಲ್ಲ. ಹೆಂಗ್ ಬರತ್ತಾವ ಬೈಕ್.
ನಮಸ್ತೆ ಸರ್, ನನ್ನ ಮಗಗೆ ಸಣ್ಣ ಇದ್ದಾಗಿಂದ ಕಣ್ಣು ಹೋಗೈತೆ ಸರ್. ಒಟ್ಟು ಅವ್ನಿಗೇನು ಕಾಣಲ್ಲ, ಏನಿಲ್ಲ. ಒಂದ್ಸರಿ ಚೆಕ್ ಮಾಡ್ತೀರಾ ಸರ್? ಏನು ಬರೋ ಬರೋದು ಏನಾರ ಪಾಸಿಬಿಲಿಟಿ ಐತಾ ಅಂತ ಏನೋ ಸರ್?
ಹ್ಮ್, ಅಲ್ಲಿ ಮಾಡ್ಕೊಳ್ಳಿ.
ಅಮ್ಮ, ಯಾಕೆ ದವಾಖಾನಿಗೆ ತೋರ್ಸತ್ತೀರಿ? ನನಗೆ ಕಣ್ಣೇನು ಬರೋದಿಲ್ಲ ಈಗ. ಎದಕ್ಕೆ ರೊಕ್ಕ ಎಲ್ಲ ಖರ್ಚು ಮಾಡ್ತಾ ಇದ್ದೀರಾ?
ಇಲ್ಲ ಇಲ್ಲ ಸರ್, ಡಾಕ್ಟರ್ ನೋಡ್ತಾರೆ, ನೀವು ಸುಮ್ಮನೆ ಬರ್ತಾವ.
ನೋಡ್ತೀನಿ, ಸುಮ್ಮನೆ ಸುಮ್ಮನೆ.
ಡಾಕ್ಟರ್ ಏನಾಗೈತೆ ಡಾಕ್ಟರ್? ಕಣ್ಣು ಏನು ಬರ್ತಾವ ಹೆಂಗೆ ರೀ ಡಾಕ್ಟರ್? ಏನು
ನೋಡಿ, ನಿಮ್ಮ ಮಗನಿಗೆ ಕಣ್ ಬರೋ ಚಾನ್ಸ್ ಇದೆ, ಆದರೆ ಆಪರೇಷನ್ ಮಾಡಬೇಕು. ದುಡ್ಡು ಭಾಳ ಖರ್ಚಾಗುತ್ತೆ, ಒಂದು ಲಕ್ಷ ಎರಡು ಲಕ್ಷ ಆಗ್ಬೋದು.
ಎಷ್ಟೇ ಖರ್ಚಾದ ಡಾಕ್ಟರ್, ಆಪರೇಷನ್ ಮಾಡಿ ಡಾಕ್ಟರ್.
ನಂಗೇನು ಕಣ್ಣಿನ ಆಪರೇಷನ್ ಅದು ಏನು ಬೇಡ, ಹೋಗ್ಬಿಡೋಣ ನಡಿ. ಅಷ್ಟೆಲ್ಲ ರೊಕ್ಕ ಯಾಕೆ ಖರ್ಚು ಮಾಡ್ತೀನಿ, ನಡಿ ಹೋಗೋಣ.
ಇಲ್ಲ ಮಗ ಇಲ್ಲ, ನೀನು ಎಲ್ಲ ಥರ ಈ ದೇಶ ನೋಡಬೇಕು.
Doctor, doctor.
Report ಪ್ರಕಾರ ನಿಮಗೆ ಬ್ರೈನ್ ಟ್ಯೂಮರ್ ಲಾಸ್ಟ್ ಸ್ಟೇಜ್ ಇದೆ. ಇಷ್ಟು ದಿನ ಆದರೂ ಯಾಕೆ ತೋರಿಸಿಲ್ಲ?
ಹೌದು ಸರ್, ತೋರಿಸಿದ್ದೀನಿ ಸರ್. ಡಾಕ್ಟರ್ ಹೇಳಿದ್ದಾರೆ ಇನ್ನು ಬದುಕೋದು ಭಾಳ ದಿವಸ, ಲಾಸ್ಟ್ ಸ್ಟೇಜ್ ಇದೆ ಅಂತ. ನಾನೇ ಅಲ್ಲಿ ರೊಕ್ಕ ಹಾಕೋ ಬದ್ಲಿ ನನ್ನ ಮಗಗೆ ರೊಕ್ಕ ಹಾಕ್ಬೇಕಂತ ಇದು ಮಾಡೀನಿ ಸರ್. ಅವನು ನಂತರ ಪ್ರಪಂಚ ನೋಡಬೇಕು, ಎಲ್ಲ ನೋಡ್ಬೇಕು.
ಎದಗಳತ್ತಿ?
ರೀ.
ಹ್ಮ್.
ಮಧ್ಯಾಹ್ನ ಮಗನ್ ಕರ್ಕೊಂಡ್ ದವಾಖಾನಿಗೆ ಹೋಗಿದ್ನೆ.
ಏನಾತ ಈಗ?
ಡಾಕ್ಟರ್ ಅವ್ನ್ ಒಟ್ಟ ಕಣ್ ಬರಂಗಿಲ್ಲ ಅಂತಂದ್ರ
ಎಲ್ಲ ಕಣ್ಣು ಹಾಕ್ಸಲ್ಲ, ಅದ್ರಾಗ ಏನೈತಿ?
ಬ್ಯಾರೆ ಬ್ಯಾರೆದಾರ ಕಣ್ ಕೊಡ್ಬೇಕಂತ ಅವಂಗ.
ನಾ ಹುಡುಕ್ಯಾರ ನೋಡಿ, ಯಾರ್ಯಾರು ರೊಕ್ಕ ಇದು ಮಾಡಕ್ ಬರ್ತೈತಿ, ಅರೇಂಜ್ ಮಾಡಕ್ ಬರ್ತೈತಿ.
ಅದಕ್ ಬಾಳ ಖರ್ಚ್ ಆಕತ್ರಿ ರೊಕ್ಕ.
ಏ ಖರ್ಚಾಗಲಿ, ಅದ್ರಾಗ ಏನೈತಿ? ಮಗನಕ್ಕಿಂತ ಹೆಚ್ಚು ನಾನು
ರೊಕ್ಕ ಎಲ್ಲಿಂದ ದುಡಿದ್ರಿ ಅಟ್ಟ?
ರೊಕ್ಕ ತರೋನ್ಲ ಅದ್ರಾಗ ಏನ್.
ದತ್ತಕ್ ತಗೊಂಡಿದ್ದೇವ್ ಮಗನ.
ಹ್ಮ್ ಅದನ್ನ ಯಾಕೆ ಮಾತಾಡ್ತಿ ಈಗ ದತ್ತಕ್ ತೊಗೊಂಡಿದ್ದ?
ನಮಗಂತ್ರು ಮಗು ಆಗ್ಲಿಲ್ಲ, ಅವರೇ ಈ ಜಗತ್ ನೋಡ್ಲಿ ಅಂತ.
ಹ್ಮ್. ಏ ಅಳಬ್ಯಾಡ್ ನೀ ನೀ ಹಂಗ ಹೇಳ, ನಂಗೆ ಕೇಳಿಸೈತಿ. ಇದು ರಿಪೋರ್ಟ್ನಾಗ ಬೇರೆ ಐತಿ.
ಏನ್ರಿ?
ನಿಂದ ಇದು ಐತ್ಲೆ ಕ್ಯಾನ್ಸರ್ ಅಂತೇಳಿ.
ಹೌದ್ರಿ.
ಗಪ್ಪ ಆಗ.
ನಾನ ನಿಮ್ಗ ಮಗನ್ ಕಣ್ಣಿಗೆ ರೊಕ್ಕ ಬೇಕಂತೇಳಿ ನಾನ್ ನಿಮ್ಗೆ ಹೇಳಿದ್ದಿಲ್ರಿ ಅದ್ನ ಕ್ಯಾನ್ಸರ್ ಅಂತ.
ಹ್ಮ್. ಹ್ಮ್. ಗಪ್ಪ ಆಗ.
ಲಾಸ್ಟ್.